ಋಷಿ ಪುಂಗವರೊಡನೆ ಹಾಸ್ಯದ ವಿಷಮದ ನುಡಿಗಳನೇ ಋಷಿ ಪುಂಗವರೊಡನೆ ಹಾಸ್ಯದ ವಿಷಮದ ನುಡಿಗಳನೆ, ಹಾಸ್ಯದ ವಿಷಮದ ನುಡಿಗಳನೆ. ಆ ಆ ಆ ಋಷಿ ಪುಂಗವರೊಡನೆ ಹಾಸ್ಯದ ವಿಷಮದ ನುಡಿಗಳನೆ, ಹಾಸ್ಯದ ವಿಷಮದ ನುಡಿಗಳನೆ. ಬಿಸಜಾಂಬಕತವ ಸೂನುಗಳಾಡಲು, ಬಿಸಜಾಂಬಕತವ ಸೂನುಗಳಾಡಲು ಮುಸಲವ ಹಡೆದನು ಸಾಂಬನು ಶಾಪದಿ, ಮುಸಲವ ಹಡೆದನು ಸಾಂಬನು ಶಾಪದಿ. ಬಿಸಜಾಂಬಕತವ ಸೂನುಗಳಾಡಲು ಮುಸಲವ ಹಡೆದನು ಸಾಂಬನು ಶಾಪದಿ. ಋಷಿ ಪುಂಗವರೊಡನೆ ಹಾಸ್ಯದ ವಿಷಮದ ನುಡಿಗಳನೆ, ಹಾಸ್ಯದ ವಿಷಮದ ನುಡಿಗಳನೆ. ಬಿಸಜಾಂಬಕತವ ತೂನುಗಳಾಡಲು ಮುಸಲವ ಪಡೆದನು, ಮುಸಲವ ಹಡೆದನು ಸಾಂಬನು ಶಾಪದಿ. ಲಾಲಿಪುದು ಅಸುರಹರ ಪೇಳುವೆ ಕೇಳಿ ಕಹಿ ವಿವರ. ಆ ಆ ಆ ಆ
ದೇವ,
ಉದ್ಧವ,
ಋಷಿ ಮುನಿಗಳು ಈ ದ್ವಾರಕೆಗೆ ಬರುವುದು ಹೊಸದೇನಲ್ಲ.
ಕಾಣುವುದಕ್ಕೋಸ್ಕರವಾಗಿ ದಿವ್ಯ ದರ್ಶನವಾಗಬೇಕು ಎನ್ನುವ ಭಾವವನ್ನಿರಿಸಿಕೊಂಡು ಬರುವವರಿದ್ದಾರೆ.
ಈ ಹಿಂದೆಯೂ ಅನೇಕ ಸಲ ಬಂದವರಿದ್ದಾರೆ. ಅವರಿಂದ ನಾವು ಆಶೀರ್ವಾದವನ್ನು ಪಡೆದವರೂ ಇದ್ದೇವೆ.
ಹೌದು ತಾನೇ.
ಆದರೆ ಇತ್ತೀಚೆಗಿನ ದಿನದಲ್ಲಿ ನಿನ್ನನ್ನೇ ನೋಡಲೋಸುಗ ಬಂದಂತಹ ದೂರ್ವಾಸ ಮುನಿಗಳು ಮತ್ತು ಅವರ ಗಡಣ, ಅವರೊಂದಿಗೆ ನಮ್ಮವರು ನಡೆದುಕೊಂಡಂತಹ ರೀತಿ ತುಂಬ ವಿಚಿತ್ರವಾಗಿತ್ತು ದೇವ.
ಏನು ಮಾಡಿದರು?
ನಮ್ಮವರು ಮಾಡಬಾರದನ್ನ, ಕುಡಿಯಬಾರದನ್ನ ಕುಡಿದು ಮಾಡಬಾರದನ್ನ ಮಾಡುವಂತಹ ಭರದಲ್ಲಿ ಆ ಋಷಿ ವರೇಣ್ಯರ ಶಕ್ತಿ ಏನುಂಟು.